ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಬೈರ್ಕೂರು ಗ್ರಾಮದಲ್ಲಿ ಶ್ರೀ ಕೋದಂಡರಾಮ ಸ್ವಾಮಿ ರಥೋತ್ಸವ ಘನ ಸರ್ಕಾರದಿಂದ ಸುಮಾರು ಮುನ್ನೂರು ವರ್ಷಗಳ ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಈ ರಥೋತ್ಸವ ನಡೀತಾ ಇದೆ. ಈ ಭಾಗದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ಐವತ್ತು ಹಳ್ಳಿಗಳು ಬಂದು ವಿಜೃಂಭಣೆಯಿಂದ ರಥೋತ್ಸವವನ್ನು ಇಲ್ಲಿ ರಥೋತ್ಸವವನ್ನು ಆಚರಣೆ ಮಾಡುತ್ತಾರೆ. ಅದರಿಂದ ಈ ಭಾಗದ ಜನ ನಮ್ಮ ಪಕ್ಕದ ವಿಲೇಜಲ್ಲಿ ಸೀಕೂರು ಬೆಟ್ಟದಲ್ಲಿ ಸ್ವಾಮಿ ಸ್ವಾಮಿಯವರು ಸಹ ಅಲ್ಲಿ ಆ, ಆ, ವಿನಾಯಕನ ಸ್ವಾಮಿ ಮತ್ತು ಇವರು ಎಲ್ಲ ಬಂದು ಅನೇಕರು ವಾಲ್ಮೀಕಿ ಮಹರ್ಷಿ ಅಲ್ಲಿಂದ ನಡ್ಕೊಂಡು ಬಂದು ಶ್ರೀ ಕೋದಂಡರಾಮ ದೇವಸ್ಥಾನದಲ್ಲಿ ಪೂಜೆಯನ್ನು ನಡೆಸ್ತಾ ಇದ್ರು. ಅದಕ್ಕೆ ಈ ಭಾಗದಲ್ಲಿ ರಥೋತ್ಸವ ಆ, ಈ ವರ್ಷ ವರ್ಷನೂ ಚೆನ್ನಾಗಿ ನಡೀತದೆ. ದೇವರು ಈ ಭಾಗದಲ್ಲಿ ಎಲ್ಲ ಕೆರೆಗಳು ಮತ್ತು ಬೆಳೆಗಳು ಚೆನ್ನಾಗಲಿ ಅಂತ ಬಯಸುತ್ತಾ ಇಲ್ಲಿ ಆ, ಗ್ರಾಮ ಪಂಚಾಯತಿ ಸುಮಾರು ಆ, ಬೈಲ್ಪೂರ್ ಹೋಬಳಿ ಈ ಗ್ರಾಮಸ್ಥರೆಲ್ಲರೂ ಬಂದು ಈ ರಥೋತ್ಸವದಿಂದ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ಪೂರ್ವ ಕಾಲದಿಂದ ನಮ್ಮ ಹಿರಿಯರು ಇತಿಹಾಸ ಕಾಲದಿಂದ ಈ ರಥೋತ್ಸವವನ್ನು ನಡೆಸ್ತಾ ಬಂತಾ ಇದ್ದಾರೆ. ಅದೇ ರೀತಿ ಸಹ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸಹ ಇವತ್ತು ವಿಜೃಂಭಣೆಯಿಂದ ಶ್ರೀ ಕೋದಂಡರಾಮ ರಥೋತ್ಸವವನ್ನು ನಡೆಸ್ತಾ ಇದ್ರು. ತಮ್ಮ ಎಲ್ಲರೂ ಎಲ್ಲರೂ ಬಂದು ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಂಡು ದೇವರನ್ನು ಪ್ರಾರ್ಥಿಸುತ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.